ಪ್ರತಿಭಾ ನಂದಕುಮಾರ್ ಇವರು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖರು ಕೂಡ ಹೌದು. ಇವರು ಬರೆದಿರುವಂಥ ನಾನು ಹುಡುಗ ಮತ್ತು ಕಾಲ ಅನ್ನುವ ಪದ್ಯದ ಸಾರಾಂಶವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಭಾ ನಂದಕುಮಾರ್ ಅವರು ಮೂಲತಃ ಬೆಂಗಳೂರಿನವರು. 1955ರಲ್ಲಿ ಡಿಸೆಂಬರ್ 25ರಂದು ಜನಿಸ್ತಾರೆ. ತಂದೆ ವಿ ರಾಮಚಂದ್ರ ರಾವ್, ತಾಯಿ ಯಮುನಾಬಾಯಿ. ಇವರು ಹಲವಾರು ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾರೆ. ಉದಾಹರಣೆಗೆ ಇಂಡಿಯನ್ ಎಕ್ಸ್ಪ್ರೆಸ್ ಆಗಿರ್ಬೋದು, ಡೆಕ್ಕನ್ ಹೆರಾಲ್ಡ್ ಹಾಗೆ ಅಗ್ನಿ ಪತ್ರಿಕೆಯಲ್ಲಿ ಪತ್ರಕರ್ತೆಯಾಗಿ ಇವರು ಕೆಲಸ ಮಾಡಿದ್ದಾರೆ. ಸ್ನೇಹಿತರೆ, ಇದು ಅವರ ಕಿರುಪರಿಚಯ. ಇದಾದ ನಂತರ ಮೊದಲನೇ ಪದ್ಯವನ್ನು ನೋಡೋಣ. 16ರ ಹರೆಯದ ತನಗೆ ಕನಸಿನ ರಾಜಕುಮಾರನಂತೆ ಕಾಣಿಸಿದ ಈ ಹುಡುಗ ಅಪರಂಜಿ ಗುಣದ ಮೇಲೆ ಮೀರಿದ ಬುದ್ಧಿವಂತ. ದೇಶ ಕಾಣದ ಅವನ ಮೀಸೆಯಡಿಯಲ್ಲಿ ಲೋಕದ ಎಲ್ಲ ಉತ್ತರ ಸಮಸ್ಯೆಗಳಿಗೂ ಅವನ ನಡೆನುಡಿ ನೋಟಕ್ಕೆ ಸರಿಮಿಗಿಲಿಲ್ಲ. ಅವನಿಲ್ಲದ ಜೀವನದಲ್ಲಿ ಬೆಳಕಿಲ್ಲ. ಅವನ ಕರ್ಚಿಫ್ ತುದಿಗೆ ಕಸೂತಿ ಹಾಕುವುದು ಇವಳಲ್ಲಿ ನನ್ನ ಜೀವನದ ಪರಮಧ್ಯೇಯ ಅಂತೇಳಿ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ, 16ರ ಹರೆಯದ ಒಬ್ಬ ಹೆಣ್ಣು ಮಗಳು ಅವಳ ಕನಸಿನ ರಾಜನಂತೆ ಕಾಣುವಂಥ ಯುವಕನನ್ನ ಊಹೆ ಮಾಡ್ಕೊಳ್ತಾ ಇದ್ದಾಳೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಒಂದೊಂದು ನಮಗೆ ಆಗಿರುವಂಥ ಇಷ್ಟಗಳಿರುತ್ತೆ. ಆ ಸಂದರ್ಭದಲ್ಲಿ ನಾವು ನಮ್ಮ ಈ ಪ್ರತಿಯೊಬ್ಬ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ನನ್ನ ಕನಸಿನ ಹುಡುಗ ಹೀಗಿರಬೇಕು, ಹುಡುಗಿ ಹೀಗಿರಬೇಕು ಅಂತ ಕನಸು ಕಾಣುವಂಥದ್ದರ ಬಗ್ಗೆ ಇಲ್ಲಿ ಪ್ರತಿಭಾ ನಂದಕುಮಾರ್ ಅವರು ಹೇಳ್ತಾ ಇದ್ದಾರೆ. ಒಂದು ಕಡೆ ಹುಡುಗ ಮತ್ತು ಇನ್ನೊಂದು ಕಡೆ ಎರಡನ್ನೂ ಕೂಡ ಅವರು ಇಲ್ಲಿ ಸಮೀಕರಿಸಿ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಅವರು ಅವನ ಜೀವನದಲ್ಲಿ ನಾನು ಹೋಗಬೇಕು, ಆ ಜೀವನದಲ್ಲಿ ಹೋಗಿ ಕನಿಷ್ಠ ಪಕ್ಷ ಅವನ ಹೆಜ್ಜೆನಲ್ಲಿ ಹೆಜ್ಜೆ ಇಟ್ಟು ಅವನ ಕರ್ಚಿಫ್ಗೆ ನಾನು ಕಸೂತಿ ಹಾಕುವ ಕೆಲಸನಾದರೂ ಮಾಡಬೇಕು ಅನ್ನುವಂಥ, ಅಂದರೆ ಅವನ ಭಾಗಿದಾರಳಾಗಿ ನಾನು ಕೂಡ ಇರಬೇಕು ಅವನ ಬದುಕಿನಲ್ಲಿ ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳುವಂಥದ್ದು. ಅದೇ ರೀತಿ 18ರ ತುಂಟತನದಲ್ಲಿ ಈ ಹುಡುಗ ಇನ್ನೂ ಸ್ವಲ್ಪ ಎತ್ತರವಿರಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಹುಡುಗ ಇನ್ನೂ ಸ್ವಲ್ಪ ಎತ್ತರ ಇರಬೇಕಿತ್ತು. ಸಾಮಾನ್ಯವಾಗಿ ಈ ಹುಡುಗ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನುವಾಗ ಎತ್ತರ, ಅಳತೆ, ಉದ್ದ, ಬಣ್ಣ ಈ ಥರದ್ದೆಲ್ಲ ಬರುತ್ತೆ. ಹಾಗೆಯೇ ಇಲ್ಲಿ ಯುವತಿ ಆ ಹುಡುಗ ಎತ್ತರ ಇರಬೇಕು ಅಂತೇಳಿ ಬಯಸ್ತಾ ಇದ್ದಾಳೆ. ಕಳೆದ ಸಲ ಊರಿಗೆ ಹೋಗುವಾಗ ಅವನಿಗೆ ನಾನು ಇದನ್ನು ಹೇಳಲಿಕ್ಕಾಗಲಿಲ್ಲ, ಮೊನ್ನೆ ನನ್ನ ಪಾರ್ಟಿಗೆ ಬರಲಿಲ್ಲ, 18ರ ತುಂಟತನದಲ್ಲಿ ಈ ಹುಡುಗ ಈ ರೀತಿ ಅವರು ಹೋದಾಗ ಅಲ್ಲಿ ಅವನಿಗೆ ಆ ಭಾವನೆಯನ್ನು ಹೇಳ್ಕೊಳ್ಳಿಕ್ಕಾಗಲಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ಅವರು ಇಲ್ಲಿ ಹೇಳ್ತಾ ಇದ್ದಾರೆ, ಅವನು ಯಾರು ತಾನೇ ಪರ್ಫೆಕ್ಟ್ ಅಂತಂದೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಮುಖ್ಯವಾಗಿ ಇಲ್ಲಿ ಈ ಪ್ರಪಂಚದಲ್ಲಿ ಯಾರು ಕೂಡ ಪರ್ಫೆಕ್ಟ್ ಅಲ್ಲ, ಈ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಯಾವ್ದಾದ್ರು ಒಂದು ತಪ್ಪನ್ನು ಮಾಡೇ ಮಾಡಿರ್ತೀವಿ ಅನ್ನುವಂಥದ್ದನ್ನು ಈ ಒಂದು ಎರಡನೇ ಪ್ಯಾರದಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಮೂರನೇ ಪ್ಯಾರದಲ್ಲಿ 20ರ ನಂತರ ಕಣ್ಣರಳಿಸಿ ಲೋಕ ನೋಡತೊಡಗಿದಾಗ ಈ ಹುಡುಗ ಯಾಕೆ ಇಷ್ಟು ಪೆದ್ದು ಪೆದ್ದಾಗಿದ್ದಾನೆ ಅಂದರೆ, ಈ 18 ವರ್ಷ ದಾಟಿ 2 ವರ್ಷ ಆದಮೇಲೆ ಆಗಲೇ ಆಕೆಯಲ್ಲಿ ಆ ಕಾಲ ಬದಲಾವಣೆಯನ್ನು ತಂದಿರುತ್ತೆ. ಮೆಚುರಿಟಿ ಅನ್ನೋದು ಇನ್ನೂ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಆಕೆ ಆ ಹುಡುಗನನ್ನು ಹಿಂದೆ ಊಹಿಸಿಕೊಂಡ ಇಮ್ಯಾಜಿನೇಷನ್ಗೂ ಈಗ ಮಾಡ್ತಾ ಇರುವ ಇಮ್ಯಾಜಿನೇಷನ್ಗೂ ವ್ಯತ್ಯಾಸ ಇರುತ್ತೆ. ಇಂತಹ ಹುಡುಗ ಇನ್ನೂ ಸ್ವಲ್ಪ ಬುದ್ಧಿವಂತ ಆಗಿದ್ರೆ ಚೆನ್ನಾಗಿರ್ತಿತ್ತಲ್ವ, ಇವನು ಇಷ್ಟೊಂದು ಪೆದ್ದ ಆಗಿದ್ದಾನಲ್ಲ ಅಂತಂದೇಳಿ ಆಕೆಗೆ ಒಂದು ರೀತಿ ಪ್ರಶ್ನೆ ಅನ್ನುವಂಥದ್ದು ಬರ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ನಾನು ಹುಡುಗ ಮತ್ತು ಕಾಲ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.